Welcome to Sanmahi YouTube channel. Sankranti ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ. ಇದ್ರ ಹಿಂದಿನ ಸೈಂಟಿಫಿಕ್ ರೀಸನ್ ನಿಮಗೆ ಗೊತ್ತಾ? ಇವತ್ತು ನಾನು ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಸಂಕ್ರಾಂತಿ ಹಬ್ಬ ನಾರ್ಮಲಾಗಿ ವಿಂಟರ್ ಸೀಸನಲ್ಲಿ ಅಂದರೆ ಚಳಿಗಾಲದಲ್ಲಿ ಬರುತ್ತೆ. ಸೊ ಕೋಲ್ಡ್ ವೆದರ್ ಇರೋದ್ರಿಂದ ನಮ್ಮ ಬಾಡಿಗೆ ಎನರ್ಜಿ ರಿಕ್ವೈರ್ಮೆಂಟ್ ಜಾಸ್ತಿ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಬೀರ್ತಾರೆ. ಎಳ್ಳು ಅಂದರೆ ಸಿಸಮೆ ಸೀಡ್ಸ್. ಇದರಲ್ಲಿ ರಿಚ್ ಇನ್ ಹೆಲ್ತಿ ಫ್ಯಾಟ್ಸ್ ಮತ್ತು ಇದರಲ್ಲಿ ಕ್ಯಾಲ್ಶಿಯಮ್ಮು, ಐರನ್ನು, ಮೆಗ್ನೀಷಿಯಮ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ಬಾಡಿಲಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಕೋಲ್ಡ್ ವೆದರಲ್ಲಿ ಜಾಯಿಂಟ್ಸ್ ಪೇಯ್ನು, ವೀಕ್ನೆಸ್ಸು ಇದನ್ನೆಲ್ಲ ಕಡಿಮೆ ಮಾಡುತ್ತೆ. ಸೊ ಎಳ್ಳು ಎಳ್ಳು ಇದು ಏನಕ್ಕೆ ಹೆಲ್ಪ್ ಮಾಡುತ್ತೆ? Keep body warm from inside, ಅಂದರೆ ದೇಹಕ್ಕೆ ಒಳಗಿಂದಲೇ ಬೆಚ್ಚಗಿಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಬೆಲ್ಲ ನ್ಯಾಚುರಲ್ ಆಗಿ ಸ್ವೀಟ್ ಇರುತ್ತೆ. ಇದು ಇನ್ಸ್ಟಂಟ್ ಎನರ್ಜಿನ ಕೊಡುತ್ತೆ, ಡೈಜೆಷನ್ ಇಂಪ್ರೂವ್ ಮಾಡುತ್ತೆ ಮತ್ತು rich in iron, so anaemia ಬರದೇ ಇರೋ ಥರ ತಡೆಯುತ್ತೆ. ಬಾಡಿಲಿ ಡಿಟಾಕ್ಸ್, ಬಾಡಿಲಿರೋ ಅನಗತ್ಯ ವಿಷಕಾರಿ ಪದಾರ್ಥಗಳನ್ನು ಹೊರಗಾಕುತ್ತೆ. ಇದು ಹೆಲ್ಪ್ ಮಾಡುತ್ತೆ, ದೇಹನ ಶುದ್ಧಿ ಮಾಡುತ್ತೆ. ಮತ್ತು ಇದರಲ್ಲಿ ಕಡಲೆ ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಕಡಲೆಯಲ್ಲಿ ಪ್ರೋಟೀನ್ ರಿಚ್ಚು ಮತ್ತು ಸ್ಟ್ರೆಂತ್ ಕೊಡುತ್ತೆ. ಕಡಲೆ ಬೀಜ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ ಮತ್ತು ಹೊಟ್ಟೆಯಲ್ಲಿ ಹೊಟ್ಟೆನ ಫುಲ್ ಫೀಲ್ ಕೊಡುತ್ತೆ, ಹೊಟ್ಟೆ ತುಂಬಿರೋ ಥರ ಫೀಲ್ ಕೊಡುತ್ತೆ. ಇದೆಲ್ಲ ಒಟ್ಟಿಗೆ ಸೇರಿ ಬಾಡಿಗೆ ಹೀಟು, ಎನರ್ಜಿ, ಪ್ರೋಟೀನ್ ಕೊಡುತ್ತೆ. ಇದು ಒಂದು ಒಳ್ಳೆ ಬ್ಯಾಲೆನ್ಸ್ಡ್ ವಿಂಟರ್ ಫುಡ್ ಆಗಿರುತ್ತೆ ಎಳ್ಳು ಬೆಲ್ಲ. ಸೊ ನಾವು ಎಳ್ಳು ಬೆಲ್ಲನ ಚಳಿಗಾಲದಲ್ಲಿ ಅಂದರೆ ಸಂಕ್ರಾಂತಿ ಹಬ್ಬದಲ್ಲಿ ಬೀರ್ತೀವಿ. ಇನ್ನು ಎಳ್ಳು ಬೆಲ್ಲ ಬೀರುವಾಗ ಮೀನಿ ಒಂದು ಮಾತು ಹೇಳ್ಬಿಟ್ಟು ಬೀರ್ತಾರೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ. ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲನ ಬೀರ್ತಾರೆ. ಏನಪ್ಪ ಇದ್ರ ಮೀನಿಂಗ್ ಅಂತಂದರೆ, ಸ್ವೀಟಾಗಿರೋದನ್ನ ತಿಂದು ಸ್ವೀಟಾಗಿ ಮಾತಾಡಿ, ಮತ್ತು ಹಿಂದೆ ಆಗಿರೋ ಏನಾದರೂ ಜಗಳ ಏನಾದರೂ ಆಗಿದ್ದರೆ ಕೋಪಗಳು ಎಲ್ಲ ಎಲ್ಲವುದು ಕಳ್ಕೊಂಡು ಒಳ್ಳೆ ರಿಲೇಷನ್ಶಿಪ್ನ ಮೇಂಟೈನ್ ಮಾಡಿ ಒಳ್ಳೆ ದಿನಗಳು, ಹೊಸ ದಿನಗಳನ್ನ ಸ್ಟಾರ್ಟ್ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನೋಡಿದ್ರಲ್ಲ ನಮ್ಮ ಹಿರಿಯರು ಮೊದಲು ಯಾವ ಥರ ಮಾಡಿದ್ದಾರೆ ಅಂತ. ನಮ್ಮ ಹಿರಿಯರು ಮಾಡಿರೋದು ಬರೀ ಹಬ್ಬ ಅಲ್ಲ, ಅದರಲ್ಲಿ ಸೈನ್ಸ್ ಬೇಸಿಸ್ ಟ್ರೆಡಿಷನ್ ಕೂಡ ಇದೆ. ಎಳ್ಳು ಬೆಲ್ಲದಲ್ಲಿ ಅಡಗಿರೋ ವಿಜ್ಞಾನವನ್ನು ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ತರಹದ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.